ನಮಸ್ಕಾರ ಎಲ್ಲರಿಗೂ. ನನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಇದೇ ತಿಂಗಳು 21ನೇ ತಾರೀಕಿನಂದು ಬರ್ತಕ್ಕಂಥ ಗುರುಪೂರ್ಣಿಮೆಯ ಪ್ರಯುಕ್ತ ಒಂದು ಸರ್ವ ಕಷ್ಟ ನಿವಾರಣೆಯ ಮಂತ್ರವನ್ನು ಹೇಳಿಕೊಡ್ತಾ ಇದ್ದೀನಿ ವೀಕ್ಷಕರೇ. ಇದು ದತ್ತಾತ್ರೇಯ ದೇವರಿಗೆ ಸಂಬಂಧಪಟ್ಟಂಥದ್ದು. ಗುರು ಅಂದರೆ ಸಕಲರ ಮನಸ್ಸಿನ ಅಂಧಕಾರವನ್ನು ಕಳೀತಕ್ಕಂಥವ್ರು, ಕತ್ತಲೆಯಿಂದ ಬೆಳಕಿನೆಡೆಗೆ ನಮ್ಮನ್ನು ಕರೆದುಕೊಂಡು ಹೋಗ್ತಕ್ಕಂಥ ಒಬ್ಬ ಗುರು, ಭವಬಂಧನದವನ್ನೇ ನೀಗಿಸ್ತಕ್ಕಂಥವ್ರು, ಈ ಮೋಕ್ಷದ ಹಾದಿಯನ್ನು ತೋರಿಸ್ತಕ್ಕಂಥವ್ರು, ಸರಿಯಾದ ಮಾರ್ಗದಲ್ಲಿ ನಮ್ಮನ್ನು ಕರೆದುಕೊಂಡು ಹೋಗ್ತಕ್ಕಂಥ ಭಗವಂತನಿಗೆ ನಾವು ಗುರು ಅಂತ ಹೇಳಿ ಕರಿತೀವಿ. ಹರ ಮುನಿದರು ಗುರು ಕಾಯುವನು ಅಂತ ಹೇಳಿ ಇಲ್ಲಿ ಆ ಭಗವಂತ ನಮ್ಮನ್ನು ಕೈ ಬಿಟ್ಟರೂ ಕೂಡ ಗುರು ಯಾವಾಗಿದ್ರೂ ಕೈ ಬಿಡೋದಿಲ್ಲ ಅನ್ನುವಂಥದ್ದು. ಅಂದರೆ ಸರಿಯಾದ ಮಾರ್ಗದಲ್ಲಿ ನಡೆಸ್ತಕ್ಕಂಥ ಭಗವಂತ ಗುರು ಅಂತ ಹೇಳಿ ನಾವು ಇಲ್ಲಿ ಹೇಳಲ್ಪಡ್ತೀವಿ. ಅಂತಹ ವ್ಯಾಸ ಪೂರ್ಣಿಮಾ, ಗುರು ಪೂರ್ಣಿಮಾ ಅಂತ ನಾವು ಏನು ಕರೆಯಲ್ಪಡ್ತೇವೆ, ಅದು ಇದೇ ಆದಿತ್ಯವಾರ ದಿವಸ, ಅಂದರೆ ಸಂಡೇ, ರವಿವಾರ ದಿವಸ 21ನೇ ತಾರೀಕಿನ ದಿನ ಇರೋದರಿಂದ ನಿಮ್ಮೆಲ್ಲರ ಕಷ್ಟಗಳು ದೂರ ಆಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸಿಕೊಂಡು ನಾನು ಒಂದು ಸರ್ವ ಕಷ್ಟ, ಯಾವುದೇ ರೀತಿಯ ಕಷ್ಟಗಳು ಇದ್ದರೂ ಕೂಡ ದಿನ ನೀವು ಈ ಮಂತ್ರವನ್ನು ಹೇಳ್ತಾ ಬರೋದ್ರಿಂದ ಎಷ್ಟೋ ನಿಮ್ಮ ಕಷ್ಟಗಳು, ಸಮಸ್ಯೆಗಳು ದೂರ ಆಗ್ತಾವು ಅಂತ ಹೇಳಿ ನಾನು ಈ ದತ್ತ ಗುರುವಿನ ಮಂತ್ರವನ್ನು ಹೇಳ್ಕೊಡ್ತೀನಿ. ಎಲ್ಲರೂ ದಿನ ಹೇಳ್ತಾ ಬರ್ರಿ, ಎಷ್ಟು ಸಾಧ್ಯನೋ ಅಷ್ಟು ಮಂತ್ರದಲ್ಲಿ ನೀವು ಜಪಿಸ್ತಾ ಕೂಡ ಬರ್ಬೋದು. ದತ್ತಾತ್ರೇಯ ದೇವರನ್ನು ನೀವು ಭಜಿಸ್ತಾ ಬರೋದ್ರಿಂದ, ಪೂಜಿಸ್ತಾ ಬರೋದ್ರಿಂದ ಮನೆಯಲ್ಲಿ ಭೂತ ಪ್ರೇತ ಯಾವುದೇ ಬಾಧೆ ಇದ್ದರೂ ಕೂಡ ನಿವಾರಣೆ ಆಗ್ತದೆ. ಹಾಗೂ ಯಾವುದೇ ರೀತಿಯ ರೋಗ ದರಿದ್ರತೆ ಇದ್ದರೂ ಕೂಡ ನಿವಾರಣೆ ಆಗ್ತದೆ. ಕಷ್ಟಗಳಿದ್ದರೂ ಕೂಡ ಅದು ನಿವಾರಣೆ ಆಗ್ತದೆ ಈ ಒಂದು ದತ್ತ ಮಂತ್ರದಿಂದ. ಅದೇ ರೀತಿ ನಾನಿಲ್ಲಿ ಹೇಳ್ಕೊಡ್ತೀನಿ. ಖಂಡಿತವಾಗಲೂ ನೀವು ಒಂದು ಸರ್ತಿ ಇದನ್ನು ನಿಮ್ಮದು ಒಂದು ನೋಟ್ಬುಕ್ನಲ್ಲಿ ಬರ್ಕೊಂಡು ದಿನ ಹೇಳ್ತಾ ಬರ್ರಿ. ನಿಮಗೆ ನಿಮ್ಮ ಅದ್ರದ್ದು ಬಗ್ಗೆ ನಿಮ್ಮದು ರಿಸಲ್ಟ್ ಗುರ್ತಾತಂದರೆ ಖಂಡಿತವಾಗಲೂ ನನಗೊಂದು ಕಮೆಂಟ್ಸ್ ಹಾಕಿರಿ ಅಂತ ಹೇಳಿ ನಾನು ಹೇಳ್ತೀನಿ. ಅನಸೂಯಾತ್ರಿ ಸಂಭೂತೋ ದತ್ತಾತ್ರೇಯೋ ದಿಗಂಬರಃ. ಅನಸೂಯಾತ್ರಿ ಸಂಭೂತೋ ದತ್ತಾತ್ರೇಯೋ ದಿಗಂಬರ ಸ್ಮೃತಗಾಮಿ ಸ್ವಭಕ್ತಾನಾಂ ಉದ್ಧರ್ತಾಂ ಭವಸಂಕಟಾತ್. ಸ್ಮೃತಗಾಮಿ ಸ್ವಭಕ್ತಾನಾಂ ಉದ್ಧರ್ತಾಂ ಭವಸಂಕಟಾತ್. ದತ್ತಾತ್ರೇಯ ನಮಸ್ತುಭ್ಯಂ ಮಾಯಾತೀತಾಯ ತೇಜಸೈ. ದತ್ತಾತ್ರೇಯ ನಮಸ್ತುಭ್ಯಂ ಮಾಯಾತೀತಾಯ ತೇಜಸೈ. ಸರ್ವಕಷ್ಟ ವಿನಾಶಾಯ ದತ್ತಾತ್ರೇಯ ನಮೋಸ್ತುತೆ. ಸರ್ವಕಷ್ಟ ವಿನಾಶಾಯ ದತ್ತಾತ್ರೇಯ ನಮೋಸ್ತುತೆ. ಇದು ಆ ದತ್ತದೇವರ ಮಂತ್ರ. ಖಂಡಿತವಾಗಲೂ ಪಠಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಮತ್ತೆ ನನ್ನ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಬ್ಬ ಗುರುವಿನ ಮಂತ್ರದೊಂದಿಗೆ ಬರ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.